ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸೊ ಊರಿಂದ ಬಂದಿಂದ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ವ್ಲಾಗ ಮಾಡಿಲ್ಲ, ಏನಿಲ್ಲ ಅಂದರೂ ಒಂದು ವಾರ ಮೇಲನ ಆಗೈತಿ ವ್ಲಾಗ ಮಾಡಿಲ್ಲ. ಏನು ಮಾಡೋದು ಬಿಡ ಅಂತಂದು ವ್ಲಾಗನು ಊರಿನ ಇದ್ವಲ್ಲ, ಸೊ ಮುಗುದಿಂದನ ವ್ಲಾಗ್ ಮಾಡಿದ್ರ ಆತ ಅಂತೇಳಿ ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಮಕ್ಕಳದಂತೂ ಸ್ಕೂಲ್ ರಜಾ ಐತಿ, ಸೊ ಸಮ್ಮರ್ ಹಾಲಿಡೇಸ್ ಕೊಟ್ಟಾರ. ಮತ್ತು ನಾಷ್ಟಕ್ಕೆ ಸಬ್ಬಸಿಗೆ ಸೊಪ್ಪಿನ ರವೆ ರೊಟ್ಟಿ ಮಾಡೋದೈತಿ. ಸೊ ಹಂಗಾಗಿ ಈಗ 1 ಕೆಜಿ ಚಿರೋಟಿ ರವೆ ತರಿಸ್ಕೊಂಬಂದು ನೋಡ್ರಿ. ಈಗ ಅಷ್ಟೇ ತೊಗೊಂಬಂದು ಕೊಟ್ಲು. ಸೊ ಇದನ್ನೀಗ ಒಂದು ಬುಟ್ಟಿಗೆ ಹಾಕೊಳಕಂತೀನಿ. ಆ್ಯಂಡ್ ಈಗ ಸಬ್ಬಸಿಗೆ ಸೊಪ್ಪಿನ ರವೆ ರೊಟ್ಟಿ ಮಾಡಕ್ಕೆ ನೋಡ್ರಿ, ಸಬ್ಬಸಿಗೆ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೈತಿ ಚೆನ್ನಾಗಿ ತೊಳೆದು. ಆ್ಯಂಡ್ ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೈತಿ. ನೀನು
ಹಾಕ.
ಸರಿ, ಕೈ ಮಾಡ್ಕೋಬೇಡ ನೀನು. ಸೊ ಈಗ ನೋಡ್ರಿ, 1 ಕೆಜಿ ಚಿರೋಟಿ ರವೆ ತೊಗೊಂಡೇನಿ. ಇದಕ್ಕೆ ಈಗ ನೀರು ಆ್ಯಡ್ ಮಾಡ್ಕೊಳಕಂತೀನಿ. ಜಾಸ್ತಿ ಹುಯ್ಯದ ನೀರನ್ನ ಹಾಕಬಾರ್ದು. ಸೊ
1 ಕೆಜಿಗೆ ಒಂದು ಚರ್ಬಿ.
ಇನ್ನೊಂದು ಕೊಡು ನೀರು. ನೋಡಿ, ಸರಿ ಬಾ, ನೀನು ಹಾಕ್ಬೇಡ ಮತ್ತೆ. ಬಟ್ ರವದ ಮೇಲೆ ಒಂದು ಸ್ವಲ್ಪ ನೀರು ನಿಲ್ಲಬೇಕು. ಸೊ ಎಸ್, ಈಗ ನೋಡ್ರಿ, ನೀರು ಹಾಕ್ಕೊಂಡು ರವನ ಕಲಿಸ್ಕೊಂಡಿದ್ದಾಯಿತು. ಇದು ಒಂದು 10, 15ರಿಂದ ಒಂದು 20 ನಿಮಿಷ ನೆನೆಲಿ. ಈಗ ಸ್ವಲ್ಪ ರವೆ ದಪ್ಪ ಇತ್ತು ಅಂತಂದ್ರೆ ಇನ್ನೂ ಜಾಸ್ತಿ ಟೈಮ್ ನೆನೆಸಿಡ್ಬೇಕಾಗ್ತೈತಿ.
ಇದು ತೆಳ್ಳಗಿದೆ ಮಮ್ಮಿ.
ಉಂಡಿ ರವೆ ಬರುತ್ತೆ ನೋಡ್ರಿ, ಅದು ತೀರಾ ಸಣ್ಣ ಇರ್ತೈತಿ, ಅದೊಂಥರ 10 ನಿಮಿಷ ನೆನಿತೈತಿ. ಇದು ಸ್ವಲ್ಪ ದಪ್ಪ ಐತಿ ರವೆ. ಚಿರೋಟಿ ರವೆ ಒಳಗೂ ವೆರೈಟಿ ರವೆ ಇರುತ್ತೆ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ರವೆ ನೆನೆಸಿಟ್ಟಿನಿ. ಸೊ ನೋಡ್ತಾ ಇರ್ಬೋದು, ಇಷ್ಟು ನೀರು ಇರ್ಬೇಕು ನೋಡ್ರಿ, ಇಷ್ಟು ತೆಳ್ಳಗಿರ್ಬೇಕು. ಒಂದು 15 ನಿಮಿಷ ಆಗಿಂದ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರವೆ ಅಂಕರ್ ನೆನೆಯಕ್ಕೆ ಇಟ್ಕೊಂಡಿನಿ. ಸೊ ಈಗ ಅದು ನೆನೆದಾಗ ಈಗ ಚಟ್ನಿ ರೆಡಿ ಮಾಡ್ಕೋಬೇಕಲ್ಲ. ಚಟ್ನಿ ಮಾಡೋಕೆ ಶೇಂಗಾ ಇರಲಿಲ್ಲ, ಸೊ ಹಸ್ಬೆಂಡ್ ಹೊಡೆದು ಕೊಟ್ಟರು. ಅವ್ರದ್ದು ಇವತ್ತು ಹಾಲಿಡೇ ಐತಿ, ವೀಕ್ಲಿ ಆಫು. ಈಗ ಶೇಂಗಾ ಹುರ್ಕೊಳಕಂತೀನಿ ನೋಡ್ರಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಶೇಂಗಾ ಚೆಂದಾಗಿ ಹುರ್ಕೊಂಡಿದ್ದಾಯ್ತು ನೋಡ್ರಿ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ಶೇಂಗಾನ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಳಕಂತೀನಿ. ಮಸಾಲ ರವೆ ರೊಟ್ಟಿ ಮಾಡ್ಕೊಳಕ ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು, ಜೀರಿಗೆ ಮಿಕ್ಸಿ ಮಾಡಿ ಇಟ್ಕೊಂಡು ನೋಡ್ರಿ ಈಗ. ಸೊ ಜಾರ್ನ ಖಾಲಿ ಮಾಡ್ಕೊಂಡು ಅದು ಮಿಕ್ಸಿಗೆನ ಈಗ ಮತ್ತೆ ಶೇಂಗಾ ಚಟ್ನಿ ಮಾಡ್ಕೊಳಕಂತೀನಿ.
ಏನು ಅಷ್ಟು ಶೇಂಗಾ ತಿಂತೀಯ ಅನ್ವಿತಾ? ನೋಡಲ್ಲ.
ಅರಿವಿಗೂ ಇಷ್ಟ.
ಸಿಪ್ಪಿ ಗಿಪ್ಪಿ ಎಲ್ಲ ಹಾಕಿ.
ಅರಿವಿಗೂ ಇಷ್ಟ.
ಬೆಲ್ಲ ಶೇಂಗಾ ತಿನ್ರಿ. ಸೊ ಈಗ ಮಿಕ್ಸಿ ಜಾರಿಗೆ ಎಲ್ಲ ಶೇಂಗಾನ ಹಾಕ್ಕೊಂಡೇನಿ. ಇದಕ್ಕೀಗ ಒಂದು ಸ್ವಲ್ಪ ಅಷ್ಟೇ ಪುಟಾಣಿ ಹಾಕ್ಕೊಂತ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕಂತೀನಿ. ನೆಕ್ಸ್ಟ್ ಇದಕ್ಕೆ ಜೀರಿಗೆ ಹಾಕ್ಕೊಳಕಂತೀನಿ. ಒಂದು ಸ್ವಲ್ಪ ಅಜ್ವಾನ, ಕರಿಬೇವು ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಳಕಂತೀನಿ. ಒಂದು ಸ್ವಲ್ಪ ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡೆ ನೋಡ್ರಿ, ಯಾಕಂದ್ರೆ ಅವು ಮೆಣ್ಸಿನ್ಕಾಯಿ ಖಾರ ಕಮ್ಮಿ ಅದಾವು. ಸೊ ಹಂಗಾಗಿ ಖಾರ ಸ್ವಲ್ಪ ಜಾಸ್ತಿ ಇದ್ರೂ ಚೆನ್ನಾಗಿರ್ತೈತಿ ಚಟ್ನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದನ್ನ ಈಗ ಸಣ್ಣದಾಗಿ ರುಬ್ಕೊಂಡು ಬರೋಣ.
ನೋಡ್ರಿ ಮೊದಲಿನ ನೋಟ್.
ಎಷ್ಟು ರೂಪಾಯ್ದು ಇದು?
50 ರುಪೀಸ್.
ಮೊದಲಾಗಿಂದ 50 ರೂಪಾಯಿದು ನೋಟ್ ನೋಡ್ರಿ ಇದು. ಈಗೂ ನಡೀತೈತಿ, ಏನು ಸ್ಟಾಪ್ ಏನು ಆಗಿಲ್ಲ ಇದು. ತೆಗೆದಿಟ್ಟು ಹೋಗು.
ತೋ, ಹೆಂಗದ ನೋಡು ತೋ.
ಮಕ್ಕನ ರೆಡಿ ಮಾಡ್ರವು.
ತಗೋ. ಸಾಕು, ಅವು ಒಂದೆರಡು ಕೊಡ್ತೀನಿ.
ಮಕ್ಕನ ಪುದೀನ ಚಟ್ಕ ಇದು.
ಸರಿ.
ಚಲೋ ಅದಾವ.
ಬದವ ಸರಿ, ಅವು ಒಂದು ನಾಲ್ಕು ಕೊಡ್ತೀನಿ.
ಹೌದು.
ನಾಲ್ಕೈ ತಿನ್ಬೇಕು ಒಂದು ದಿವ್ಸಕ್ಕೆ.
ಎದ್ರು ಹೇಳಿ ಇವು?
ಇದು.
ಎದ್ರು ಇವು?
ಏನಪ್ಪ, ಕಮಲ.
ಕಮಲದ ಬೀಜ ಅವು.
ಬೀಜ, ಕಮಲದ ಬೀಜ.
ಕಮಲದ ಬೀಜಲೇ ಮಾಡ್ರ.
ತಾವರೆ, ತಾವರೆ ಗಿಡದ ಬೀಜ.
ಲೋಟಸ್.
ಲೋಟಸ್.
ಕುರ್ಕುರೆ.
ಮತ್ತೆ ನಾಳೆ ಮುಂಜಾನೆ ಕೊಡ್ತೀನಿ ಏನ? ಅಲ್ಲಿ ಬರ್ತೀನಿ ಬಾ.
ಲೋಟಸ್ ಸೀಡ್ಸ್ಲೇ ಮಾಡಿರೋದು. ಸೊ ಎಸ್ ನೋಡಿರಿ ಫ್ರೆಂಡ್ಸ್, ಈಗ ಸಬ್ಬಸಿಗೆ ಸೊಪ್ಪಿನ ರವೆ ರೊಟ್ಟಿ ಜೋಡಿ ಈಗ ಶೇಂಗಾ ಚಟ್ನಿ ರೆಡಿ ಆಯಿತಾ. ರವಾನು ನೆನೆದೈತಿ ಈಗ. ಸೊ ಚೆನ್ನಾಗಿ ಕಲ್ಸ್ಕೋಬೇಕಿದನ್ನ ಈಗ. ರವಾನ ನೆನೆಸಿಂದ ಬೇಕಿದ್ರೆ ಇದನ್ನು ಮಿಕ್ಸಿನೂ ಮಾಡ್ಕೋಬೋದು. ಮಿಕ್ಸಿ ಮಾಡೋ ಬದಲು ಇಷ್ಟ ಕೈಲಿನ ಕಿವುಚಿದ್ರು ನಡಿತೈತಿ. ಸೊ ನೋಡಿರಿ, ಚೆನ್ನಾಗಿ ನೆನೆದೈತಿ ಈಗ. ಸೊ ಇದಕ್ಕೀಗ ಕಟ್ ಮಾಡ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪು ಮತ್ತು ಉಳ್ಳಾಗಡ್ಡಿ, ಸೊ ಇವನ್ನೆಲ್ಲ ಹಾಕ್ಕೊಳ್ಳೋಣ.
ರವಾ ರೊಟ್ಟಿ.
ರವಾ ರೊಟ್ಟಿ, ಸಬ್ಬಸ್ಗೆ ಸೊಪ್ಪಿನ ರವಾ ರೊಟ್ಟಿ.
ರವಾ ರೊಟ್ಟಿ ಮಾಡಕತ್ತ ನೋಡಪ್ಪ ಇವತ್ತು. ಖಾರ ಹಾಕಿದೇನ? ಹಸಿ ಮೆಣಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು, ಜೀರಿಗೆ ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ಕಟ್ ಮಾಡಿನೂ ಹಾಕ್ಕೋಬೋದು ಹಸಿಮೆಣ್ಸಿನ್ಕಾಯಿ, ಬಟ್ ಕಟ್ ಮಾಡಿ ಹಾಕ್ಕೊಳೋದಕ್ಕಿಂತ ಸ್ವಲ್ಪ ಮಿಕ್ಸಿ ಮಾಡಿದ್ರನ ಚೆನ್ನಾಗಿರ್ತೈತಿ. ಏನು ಒಂದು ನಿಮಿಷದಾಗ ಆಗಿಬಿಡ್ತೈತಿ. ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಉಪ್ಪು, ಸೊ ಈ ಮೂರನ್ನ ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ.
ಮಮ್ಮಿ, ಹಿಟ್ಟು ಭಾಳ ಕಮ್ಮಿ ಐತಿ, ಹಿಟ್ಟು ಭಾಳ ಕಮ್ಮಿ ಐತಿ.
ಇಲ್ಲ, ಕರೆಕ್ಟ್ ಐತಿ. ಸೊ ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಅಂತ ಎಲ್ಲ ಹಾಕೈತಿ. ಉಪ್ಪು ಖಾರ ಎಲ್ಲ ಕಡೆ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ಒಂದು 5 ನಿಮಿಷ ಕಲಿಸ್ಕೊಳೋಣ. ನೋಡ್ರಿ, ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದಾಯ್ತು. ಇದು ಸ್ವಲ್ಪ ಗಟ್ಟಿ ಅನ್ಸೈತಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಕಲಿಸ್ಕೊಳ್ಳೋಣ. ಸೊ ನೋಡಿರಿ, ಈ ಕನ್ಸಿಸ್ಟೆಂಟ್ ಒಳಗೆ ಐತಿ ಈಗ ಬ್ಯಾಟರ್, ನೋಡ್ತಾ ಇರ್ಬೋದು. ಇನ್ನೂ ಒಂದು 5 ನಿಮಿಷ ಬಿಡ್ತೀನಿ, ಯಾಕಂದ್ರೆ ಖಾರ ಉಪ್ಪು ಸರಿಯಾಗಿ ಹೊಂದ್ಕೊಳ್ಳಿ. 5 ನಿಮಿಷ ಬಿಟ್ಟು ರೊಟ್ಟಿ ಮಾಡೋಣ ಅಂತ. ಸೊ ಎಸ್ ನೋಡಿರಿ ಫ್ರೆಂಡ್ಸ್, ಈಗ ಇಲ್ಲಿ ಹಂಚು ಕಾಯಕ್ಕೆ ಇಟ್ಟಿನಿ. ಹಂಚಿನ ತುಂಬ ಈಗ ಎಣ್ಣೆ ಬೆಳೆದೀನಿ. ಸೊ ಈಗ ಗ್ಯಾಸ್ ಫ್ಲೇಮ್ ಸಣ್ಣ ಮಾಡೋಣ ಹಂಚು ಕಾದಿಂದ. ಸೊ ಈಗ ಫಸ್ಟು ರವೆ ರೊಟ್ಟಿ ಹಾಕಕ್ಕಂತೀನಿ ನೋಡಿರಿ. ಸೊ ನೀಟಾಗಿ ಬಳಿಬೇಕು. ಅಂದ್ರೆ ಈಗ ಎಣ್ಣೆ ಹಚ್ಚಿರ್ತೀನಲ್ಲ, ಸೊ ನಮ್ಮ ಕೈ ಕೂಡನ ಬರ್ತೈತಿ ರೊಟ್ಟಿ. ನೋಡ್ಕೊಂಡು ನೀಟಾಗ ಹಾಕಬೇಕು. ಇದು ಫಸ್ಟು ಒಂದು ರೊಟ್ಟಿ ಸ್ವಲ್ಪ ದಪ್ಪ ಆಗುತ್ತೆ ನೋಡ್ರಿ, ಯಾಕಂದ್ರೆ ಅದ ಹೇಳಿದ್ನಲ್ಲ ಎಣ್ಣೆ ಹಾಕಿರ್ತೈತಿ ಅಂಥೇಳಿ. ಎರಡನೇ ರೊಟ್ಟಿ ಏನು ಹಾಕ್ತೀನಲ್ಲ, ಆಗ ಎಣ್ಣೆ ಹಾಕಂಗಿಲ್ಲ. ಅಂದ್ರೆ ಹಂಚಿಗೆ ಸ್ವಲ್ಪ ಎಣ್ಣೆ ಉಣ್ಣಿಸ್ಬೇಕು ಚೆನ್ನಾಗಿ ಫಸ್ಟ್ ರೊಟ್ಟಿ ಹಾಕುವಾಗ.
ಮಮ್ಮಿ, ಅವು ಹರಿತಾವ.
ಇಲ್ಲ, ಹರಿಯಂಗಿಲ್ಲ. ಒಂದು ಲಿಡ್ ಕ್ಲೋಸ್ ಮಾಡೋಣ, ಅಂದ್ರೆ ಚೆನ್ನಾಗಿ ಬೇಯ್ತೈತಿ.
ನೋಡಿ ಇಲ್ಲಿ ಹೋಮ್ ಕತೆ ಮನೀದ
ಹಾಂ,
ಓಮ್, ನಾನು ಓಮ್ ಓಮ್ ಅನ್ನಕತ್ತೆ.
ಮ್ಯಾಗಿಂದ,
Home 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 home
Om home ಮನಿ.
ಮನೀದ ಮ್ಯಾಗಿಂದ ಚೂಪ್ ಹಂಗ ಇರ್ತೈತ್ಲ,
ನೋಡ್ರಿ,
ಚೂಪ್ ಇರ್ತಲ್ಲ ಹೂಚಿಂದ.
ಅದ್ ಹೆಂಗ್ ಬಂದೈತ?
ಹಿಟ್ಟಿನ ಬ್ಯಾಟರ್ ಒಳಗೆ ನಮ್ಮ ಅರವಿನಿಗೆ ಮನಿ ಕಾಣಕತೈತಿ ಈಗ.
ಎಲ್ಲಿ?
ಇಲ್ಲೊಂದು ಸ್ವಲ್ಪ ಹಿಂಗೆ ಚೂಪಾಗ ಟ್ರಯಾಂಗಲ್ ಶೇಪ್ನ್ಯಾಗ ಬಂದೈತೆ, ಅದಕ್ಕೆ ಹೋಮ್ ಹೋಮ್
ಇಲ್ಲ ಐತ್ ನೋಡು.
ಅಲ್ಲಿ ಬಿಟ್ಟು ಬಂದ
ಅನ್ನಕತ್ತ.
ಗ್ರೀನ್ ಕಲರ್ ಬಂದೈತಿ.
ಮತ್ತು ಸಬ್ಬಸ್ಗೆ ಸೊಪ್ಪಿನ ರೊಟ್ಟಿ ಇಲ್ಲಿದು ಮತ್ತು ಗ್ರೀನ್ ಕಲರ್ ಬರ್ಲಾರ್ದ ಮತ್ತು ಯಾವ ಕಲರ್ ಇರ್ತೈತಿ? ರೆಡಿ ಆಯ್ತು ಅರ್ವಿನ ರವಾ ರೊಟ್ಟಿ. ಸೊ ಒಂದೇದು ದಪ್ಪನ ಆಗ್ತೈತಿ, ಎರಡನೇ ತೆಳ್ಳಗೆ ಹಾಕ್ತೀನಿ ನೋಡ್ರಿ.
ಅರವಿಂದ ತಿನ್ನಕ.
ಚಟ್ನಿ ಚಟ್ನಿ ಬೇಕಾ ಬೇಡ, ಹಂಗೆ ತಿಂತೀಯ ಅರ್ವಿನ?
ಬ್ಯಾಡತ್ತು.
ಏ, ಇದನ್ನ ಚಟ್ನಿ ಹಾಕೋಲಿ.
ನೋಡ,
ಐತೇನ್ ಏನೈತಿ?
ನೋಡು ಸ್ವಲ್ಪ.
ಚಮಚ ಕೊಡು.
ನಿಂದ.
ನೋಡ್ರಿ, ಅರ್ವಿನ ಚಟ್ನಿ ಬೇಡ ಅಂತ ಬರೀ ಬೆಣ್ಣೆ ಹಚ್ಕೊಂಡ್ ತಿಂತಾರ.
ತಗೋ.
ಒಂದ್ ಸ್ವಲ್ಪ ತಟ್ಟಗ ಹಚ್ಕೋರಿ, ಅದ್ರ ಜೊತೆ ಚಲೋ ಇರ್ತೈತಿ. ಒಂದ್ ತಟ್ಟಗ ಅಷ್ಟಲ್ಲ, ಸ್ವಲ್ಪ ಕೇಳಿದ್ನಿಲ್ಲ, ಒಲ್ಲೆ ಅಂದಿದ್ನಿಲ್ಲ.
ಹ್ಞೂ.
ಈಗ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ ತಿನ್ನಪ್ಪ. ಸೊ ನೋಡ್ರಿ, ಹಿಂಗೆ ನೀಟಾಗಿ ಹಿಂಗೆ ಬಳ್ಕೋಬೇಕು ಒಂದು ಕಡೆಯಿಂದ ರೌಂಡಾಗ. ಎಣ್ಣೆ ಹಾಕ್ಬಾರ್ದು ಮತ್ತು ಈಗ ಹೇಳ್ತೀನಿ ನೋಡ್ರಿ, ಒಣ್ಣಕ್ಕೆ ರೊಟ್ಟಿ ಹಾಕಿಂದ ಎಣ್ಣೆ ಹಾಕ್ಬೇಕು.
ಫಸ್ಟ್ ಅಷ್ಟು ಹಾಕೋದೆ, ಸೆಕೆಂಡಿಗೆ ಹಾಕೋಂಗಿಲ್ಲ ಅಂತ ಹೇಳು.
ಫಸ್ಟ್ ಏನು ರವೆ ರೊಟ್ಟಿ ಹಾಕ್ತೀವಲ್ಲ, ಸೊ ಅದಕ್ಕಷ್ಟು ಹಾಕಬೇಕು ಹಂಚಿಗೆ ಎಣ್ಣೆ ಉಣ್ಸಕ್ಕೆ. ಸೊ ಈಗ ಮ್ಯಾಲೆ ಹಾಕ್ಬೇಕು ನೋಡ್ರಿ. ಅಂದ್ರೆ ರವೆ ರೊಟ್ಟಿ ಚೆನ್ನಾಗಿ ಬಳ್ಕೊಳಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಮುದ್ದೆ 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 ಆಗ್ತೈತಿ ನೋಡ್ರಿ ಬಳಿ ಮುಂತಾಗ. ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾವೆ ಅಂತಂದು ರವೆ ರೊಟ್ಟಿ, ಸಬ್ಬಸಿಗೆ ಸೊಪ್ಪಿನ ರವೆ ರೊಟ್ಟಿ. ಹೆಲ್ದಿ ಆದ ಬ್ರೇಕ್ಫಾಸ್ಟ್ ಅಂತಂದು ಹೇಳ್ಬೋದು. ಮಧ್ಯಾಹ್ನಕ್ಕೂ ಮಾಡ್ಕೋಬೋದು, ರಾತ್ರಿ ಬೇಕಂದ್ರೆ ರಾತ್ರಿಗೂ ಮಾಡ್ಕೋಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬೇಕಂತಂದ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು ನೋಡಿರಿ. ಹೆಲ್ದಿ ಆದ ರೆಸಿಪಿ. ಕ್ರಿಸ್ಪಿಯಾಗಿ ಬೇಕು ಅಂತಂದ್ರೆ ಕ್ರಿಸ್ಪಿಯಾಗೂ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಾಗ್ತೈತಿ. ಇಲ್ಲ ನಮ್ಗೆ ಸಾಫ್ಟಾಗಿ ಮೆತ್ತಾಗಿರ್ಬೇಕು ಅಂತಂದ್ರೆ ಜಲ್ದಿನ ಹೊಳಸಕ್ಕೋಬೇಕು ನೋಡ್ರಿ. ಸೊ ಇವಾಗಂಕರ ಮನ್ಯಾಗ ಎಲ್ಲರ ಫೇವ್ರೆಟ್ ರೆಸಿಪಿ ಅಂತಂದು ಹೇಳ್ಬೋದು. ಸೊ ಅಷ್ಟು ಇಷ್ಟಪಟ್ಟು ತಿಂತಾರೆ ನನ್ನ ಮಕ್ಳು ಅಂಕರ. ಮಾಡೋದು ಬಿಟ್ನಿ ಅಂತಂದ್ರೆ ಒಂದು ಒಂದು ವಾರ ಮಾಡಿಲ್ಲ ಮಮ್ಮಿ ರವೆ ರೊಟ್ಟಿ ಅಂತಂದು ಕೇಳ್ತಾರ. ಸೊ ಅಷ್ಟು ಇಷ್ಟ ಎಲ್ಲರಿಗೂ. ಸೊ ಈ ರವೆ ರೊಟ್ಟಿ ಒಳಗನ ಎಷ್ಟು ಥರ ವೆರೈಟಿ ಆಫ್ ರೊಟ್ಟಿ ಮಾಡ್ಬೋದು ಗೊತ್ತಾ ಫ್ರೆಂಡ್ಸ್? ನಾನು ಏನಿಲ್ಲ ಅಂದ್ರೆ ಒಂದು 6ರಿಂದ ಒಂದು 7 ಥರ ರೊಟ್ಟಿ ಮಾಡೀನಿ ಅಂತಂದು ಹೇಳ್ಬೋದು ಇಲ್ಲಿವರೆಗೂ. ಮನ್ಯಾಗ ಚಿರೋಟಿ ರವೆ ಒಂದು ಇತ್ತು ಅಂತ ಅಂದ್ರೆ, ಸೊ ಅದ್ರ ಜೊತೆಗೆ ಮನ್ಯಾಗ ಯಾವ್ದಾರ ಕಾಯಿಪಲ್ಲೆ ಇದ್ದು ಅಂತಂದ್ರೆ, ಸೊ ಅವನ್ನ ಹಾಕಿ ಹಿಂಗೆ ಮಾಡಿರೋವಂಥದ್ದು ನಾನು. ಸೊ ನಾವ ಮೈಂಡ್ ಓಡಿಸಿ ಅವ ಬೇಕು ಇವ ಬೇಕು ಅಂತ ಹೇಳ್ಕೊಂತ್ರ ಸೊ ಆಗಂಗಿಲ್ಲ. ಮನ್ಯಾಗ ಯಾವ ಐಟಮ್ಸ್ ಇರ್ತವಲ್ಲ, ಸೊ ಅವ ಐಟಮ್ಸ್ ಎಲ್ಲ ಹಾಕಿ ರವೆ ರೊಟ್ಟಿನ ಮಾಡೀನಿ. ಆಲ್ಮೋಸ್ಟ್ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತು ಸಬ್ಬಸಿಗೆ ಸೊಪ್ಪಿತ್ತು, ಸೊ ಸಬ್ಬಸಿಗೆ ಸೊಪ್ಪು ಹಾಕಿ ರವೆ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ. ಸೊ ತಿಂದು ನೋಡಿದ್ನಲ್ಲ, ಸೊ ತುಂಬಾ ರುಚಿಯಾಗಿತ್ತು. ಇದ ಫಸ್ಟ್ ಟೈಮ್ ಮಾಡಿದ್ದು ಸಬ್ಬಸಿಗೆ ಸೊಪ್ಪಿನ ರವೆ ರೊಟ್ಟಿ. ಇದಕ್ಕೂ ಮೊದಲು ಹಿಂಗೆ ವೆಜಿಟೇಬಲ್ ರವೆ ರೊಟ್ಟಿ, ಮಸಾಲ ರವೆ ರೊಟ್ಟಿ, ಹಿಂಗೆ ಕ್ಯಾರೆಟು, ಉಳ್ಳಾಗಡ್ಡಿ, ಪ್ಲೇನ್ ರವೆ ರೊಟ್ಟಿ. ಸೊ ಹಿಂಗೆ ಇನ್ನೂ ಜಾಸ್ತಿ ಇನ್ನೂ ವೆರೈಟಿ ವೆರೈಟಿ ಮಾಡೀನಿ. ಈ ಟೈಪ್ ಉಳಿಸಿದಪ್ಪ, ಇದಿಟ್ಟು ಬಾಜಾತನ. ಹಾ.
ಮೂರ್ ರೊಟ್ಟಿ ತಿಂದೀನಿ ಮತ್ತೆ.
ಜಗ್ಗು ತಿಂದೆ.
ಹ್ಞೂ.
ಚಟ್ನಿ ಪುಡಿ, ಚಟ್ನಿ.
ಚಟ್ನಿ.
ಹೆಂಗ ಅಂತ ಹೇಳ್ತೀನಿ.
ಹ್ಞೂ.
ಫಸ್ಟ್ ಟೈಮ್ ಮಾಡೀನಿ ಸಬ್ಬಸಿಗೆ ಸೊಪ್ಪಿನ ರವೆ ರೊಟ್ಟಿ.
ಚಮಚೆ ಇದಕ್ಕೆ.
ಚಮಚೆಗಳ ಇಲ್ಲ, ಎಲ್ಲೆಂತ ಮಂಗಾಯ ಮಾಡ್ತಾರ ಏನ? ಎಷ್ಟಕ್ಕೊಂದ ಚಮಚೆ ಎಲ್ಲೆಲ್ಲಿ ಇರ್ತಾರೋ ಏನೋ. ತಗೋ.
ಮಸ್ತ್ ಆಗ್ಯಾವ.
ಮಸ್ತ್ ಆಗ್ಯಾವ?
ನೀನು ತಿಂದಿರಣ?
ಇನ್ನೂ ತಿಂದಿಲ್ಲ.
ತಗೋ ತಿನ್ನು. ಜೀವನ ಮಗ ಮುಖ ತಗೊಂಡಿ ಇಲ್ಲ.
ಎಷ್ಟೊತ್ತನ ಹಂಗೆ ಇರ್ತಿದ್ದಾರೋ. ಸೂಪರ್ ಆಗ್ಯಾವ.
ಹ್ಞೂ.
ಇದ್ರೊಳಗೆ ಎಷ್ಟು ಥರ ವೆರೈಟಿ ಮಾಡಿ ನೋಡು. ಜವಾರಿ ರೊಟ್ಟಿ ಒಳಗನ ಎಷ್ಟು ಥರ ವೆರೈಟಿ ಮಾಡೀನಿ?
ಹ್ಞೂ, ಎರಡು ಮೂರು ಥರ ಮಾಡಿಲ್ಲ.
ಎರಡು ಮೂರು ಥರ ಅಂತ ಏಳು ಥರ ಮಾಡೀನಿ. ಎರಡು ಮೂರು ಥರ ಅಂತ ನೋಡು. ಎರಡು ಮೂರು ಥರ ಏನೇನು ಮಾಡೀನಿ ಹಂಗಾದ್ರೆ ನಿನ್?
ಅಮ್ಮಗೂ ಇಷ್ಟ ಆಗ್ಯಾವಲ್ಲ ಇವು?
ಹ್ಞೂ, ನಮಗೂ ಇಷ್ಟ ಆಗಿ ಊರಾಗ ಮಾಡಿದ್ನಲ್ಲ. ಎಲ್ಲರಿಗೂ ಮಾಡ್ಕೊಡ್ಬೇಕಂತಂದು ಎಲ್ಲ ಸೌತೆಕಾಯಿ, ಕ್ಯಾರೆಟ್ ಎಲ್ಲ ತಗೊಂಬಂದಿದ್ದೆ. ಅರ್ಜೆಂಟ್ ಒಳಗಿತ್ತು, ಊರ್ ಕಡೆ ಬಂದ್ಬಿಟ್ಟೆ ನಾನು. ಇತ್ತಾಗ ಅರ್ಜೆಂಟ್ ಊರ್ ಕಡೆ ಬಂದ್ಬಿಟ್ಟೆ. ಮಾಡೋಕ್ಕಾಗಲಿಲ್ಲ ಅಲ್ಲೇ ಎಲ್ಲರಿಗೂ. ಅವುಗ ಮತ್ತು ಅಮ್ಮಗ ಅಷ್ಟ ಮಾಡಿಕೊಟ್ಟೆ. ಮತ್ತು ಹುಡ್ರು ಒಂದೊಂದು ತಿಂದ್ರು. ಅವನ್ ಪೂರ್ತಕ ಅಷ್ಟ ಮಾಡಿದ್ದೆ ಮಧ್ಯಾಹ್ನಕ್ಕ.
ಹ್ಞೂ ಹ್ಞೂ
ಚಲೋ ಆಗ್ಯಾವ ಅಂದ್ರು. ಹೆಂಗ್ ಮಾಡಿವನ, ಹೆಂಗ್ ನೆನ್ಸಿಟಿ, ಹೆಂಗ್ ಮಾಡಿ, ಯಾವ ನೆನ್ಸಿಟಿ, ಚಲೋ ಆಗ್ಯಾವು ಅನ್ನಕತ್ತಿಲ್ಲ ಅವನ. ಚಲೋ ನೆನಪು. ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ್ದಿದ್ದ ಮೊದಲ ಮಾಡಿದ್ದು.
ಹ್ಞೂ ಹ್ಞೂ
ಇದಕ್ಕೆ ಮೊದಲ ಒಮ್ಮೆ ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ದು, ಒಮ್ಮೆ ಕ್ಯಾರೆಟ್ ಹಾಕಿ ಮಾಡೀನಿ, ಸೌತೆಕಾಯಿ ಹಾಕಿ ಮಾಡೀನಿ. ಮತ್ತು ಮೆಂತ್ಯ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ ಮೂರು ಹಾಕಿ ಒಮ್ಮೆ ಮಾಡೀನಿ. ಮತ್ತು ಪ್ಲೇನ್ ಅಷ್ಟ ಏನು ಹಾಕ್ಲಾರ್ದ ಪ್ಲೇನ್ ಅಷ್ಟ ಒಮ್ಮೆ ಮಾಡೀನಿ. ಬರೀ ಉಳ್ಳಾಗಡ್ಡೆ ಅಷ್ಟನ್ನು ಹಾಕಿ ಮಾಡ್ಬೋದು, ಕೊತ್ತಂಬರಿ ಸೊಪ್ಪು ಅಷ್ಟು.
ಹೌದು.
ಮಸ್ತ್ ಇರ್ತಾವ ಇವು ರೊಟ್ಟಿ ತಿನ್ನಾಕ. ಸ್ವಲ್ಪ ಉತ್ತಪ್ಪ ಥರ ಇರ್ತೈತೆ, ತಿನ್ನೋ ಫ್ಲೇವರ್.
ಹ್ಞೂ ಹ್ಞೂ
ಅವ್ರು ಉತ್ತಪ್ಪ ಅಲ್ಲ. ಎಲ್ಲರದು ಈಗ ನಾಷ್ಟ ಆಯ್ತು ನೋಡ್ರಿ. ಇನ್ನು ನಾನು ಈಗ ನಾಷ್ಟ ಮಾಡಬೇಕು. ಸೊ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗ್ಯಾವ ಅಂತೇಳಿ, ಚೆನ್ನಾಗಿ ಆಗ್ತಾವು. ಸೊ ಇದು ಬೆಣ್ಣೆ ಇವತ್ತು ಮಾಡಿದ್ದು ನೋಡ್ರಿ. ಬೆಣ್ಣೆ ಜೊತೆ ಒಳ್ಳೆ ಕಾಂಬಿನೇಷನ್.
ಈಗ ನಾಷ್ಟ ಮಾಡಿಕೊಂಡು ನೆಕ್ಸ್ಟ್ ನೋಡ್ರಿ, ಈಗ ಮಕ್ಕಳು ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೀನಿ. ಅವ್ರೀಗ ಟ್ಯೂಷನ್ ಹೋಗೋದೈತಿ, ಸಮ್ಮರ್ ವೆಕೇಷನಿಗೆ ಹಾಕೀವಿ. ಸೊ ಈಗ ಬೆಳಗ್ಗೆ ಹೋದವರು ಇನ್ನು ನೈಟ್ 8 ಗಂಟೆಗನ ಬರ್ತಾರೆ ನೋಡ್ರಿ, 8, 8:30 ಆಗ್ತೈತಿ. ಸೊ ಟೂ ಟೈಮ್ ಬಿಡ್ತಾರಂತ ಲಂಚ್ಗೆ, ಹಾಗಾಗಿ ಎರಡು ಡಬಲ್ ಟಿಫನ್ ಬಾಕ್ಸ್ ಒಳಗನ ಇಬ್ರಿಗೂ ಸ್ವಲ್ಪ ಎಕ್ಸ್ಟ್ರಾನ ಹಾಕೀನಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಬೆಳಗ್ಗೆ ಮಕ್ಕಳನ್ನ ಟ್ಯೂಷನಿಗೆ ಕಳ್ಸೋ ಟೈಮ್ನಾಗ ವ್ಲಾಗ್ ಮಾಡ್ದಾಕಿ. ಸೊ ಈಗ ಈವ್ನಿಂಗ್ ವ್ಲಾಗ್ ಮಾಡಕ್ಕಂತೀನಿ. ಈಗ ಮಾರ್ಕೆಟ್ ಕಡೆ ಹೊಂಟೀವಿ ನಾನು ಮತ್ತು ಹಸ್ಬೆಂಡು. ನಾಳೆಗೆ ಅಮಾವಾಸ್ಯೆ ಐತಲ್ಲ, ಸೊ ನಿಂಬೆಹಣ್ಣು ಪೂಜೆ ಐತಿ ನಾಳೆಗೆ. ಮೂರನೇ ಅಮಾವಾಸ್ಯೆ ಎಂಡ್ ಮಾಡೋದೈತಿ ಪೂಜೆ. ಸೊ ಅದ್ರದ್ದು ಐಟಮ್ಸ್ ಎಲ್ಲ ತರೋದೈತಿ, ಬರ್ರಿ ಹೋಗಿ ಬರೋಣ ಅಂತ. ಎಷ್ಟು ಗಂಟೆಗೆ ಬರ್ತಾರೆ ಹುಡ್ರು?
7ಕ್ಕೆ 8ಕ್ಕೆ ಕರ್ಕೊಂಬರ್ತೀನಿ ನಡಿ.
8 ಗಂಟೆ ಕರ್ಕೊಂಬರೋದೈತಿ. ಸೊ ಬರ್ರಿ, ಅವ್ರು ಏನಿಲ್ಲ, ಜಾಸ್ತಿ ಏನಿಲ್ಲ ತೊಗೊಂಬರೋದು. ಸೊ ಇದಿಷ್ಟ ಐತಿ. ಮತ್ತು ಹಸ್ಬೆಂಡ್ ಬೇರೆ ಬೇರೆ ಏನೋ ಕೆಲಸಗಳದಾವಂತ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ. ಎಸ್, ಈಗ ನೋಡ್ರಿ ಮಾರ್ಕೆಟ್ ಕಡೆ ಹೊಂಟ್ವಿ. ಇವತ್ತಂಕರ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ನೋಡ್ತಿರ್ಬೋದು ರೋಡ್ ಮ್ಯಾಗ ಎಷ್ಟು ಗಾಡಿಗಳು ಹೊಂಟಾವ ಅಂತಂದು. ಯಾಕಂತಂದ್ರೆ ನೆಕ್ಸ್ಟ್ ಡೇ ಯುಗಾದಿ ಅಮಾವಾಸ್ಯೆ ಇರೋದ್ರಿಂದ ಸೊ ಹಬ್ಬದ ಶಾಪಿಂಗ್ ಎಲ್ಲ ಮಾಡೋದಿರ್ತೈತಿ. ಸೊ ಹಾಗಾಗಿ ಆ ಪರಿ ಜನ ಇತ್ತು ನೋಡ್ರಿ. ಇನ್ನೂ ಮುಂದೋದ್ರೆ ಇನ್ನೂ ರಶ್ ಐತಿ. ಸೊ ನೋಡ್ರಿ ವ್ಲಾಗ್ ಪೂರ್ತಿಯಾಗಿ. ಸೊ ಈಗ ಮೊದಲು ಕೊತ್ವಾಲ್ ಗಲ್ಲಿಗೆ, ಸೊ ಅಲ್ಲಿ ಹೋಗಬೇಕು ಆ್ಯಂಡ್ ಕಡೆ ಬಜಾರ್ ಕಡೆ ಹೊಂಟ್ವಿ. ಇಲ್ಲಿ ಕಡೆ ಬಜಾರ್ ಒಳಗೆ ಎಂಟ್ರಿ ಕೊಡೋಣ ನೋಡ್ರಿ, ಫುಲ್ ಜಗಮಗ ಅನ್ನಕಂತೈತಿ ಮಾರ್ಕೆಟು. ಯಾಕಂತಂದ್ರೆ ರಂಜಾನ್ ಇರೋದ್ರಿಂದ ಫುಲ್ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಕಡೆ ಬಜಾರ್ ಎಂಟ್ರಿ ಕೊಟ್ರೆ ಸಾಕು, ಸೊ ಈ ರೀತಿ ಲೈಟಿಂಗ್ ಡೆಕೋರೇಷನ್ ಅಂತೂ ಮಸ್ತಾಗಿ ಮಾಡ್ಯಾರ. ಒಟ್ಟ ಹೋಗಕ್ ದಾರಿನೆಲ್ಲ ರೋಡ್ ಫುಲ್ ಬ್ಲಾಕ್ ಆಗಿಬಿಟ್ಟೈತಿ, ನೋಡ್ತಿರ್ಬೋದು. ಜಾತ್ರೆ ಜಾತ್ರೆ ಇದ್ದಂಗ ಐತಿ. ಈ ಸಲ ಯುಗಾದಿ ಹಬ್ಬ ಅಂಡ್ ರಂಜಾನ್ ಹಬ್ಬ ಎರಡು ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ಸೊ ಇಷ್ಟೊಂದು ರಶ್ ಐತಿ ನೋಡ್ರಿ ಫ್ರೆಂಡ್ಸ್. ಸೊ ನೋಡ್ತಿರ್ಬೋದು, ಸುತ್ತ ತೋರ್ಸಕಂತಿ ನೋಡ್ರಿ ಹೆಂಗೈತಿ ಮಾರ್ಕೆಟ್ ಅಂತಂದು. ಒಂದು ಹಬ್ಬ ಇದ್ರನ ಮಾರ್ಕೆಟ್ ಒಳಗೆ ಕಾಲು ಇಡಕ್ಕೆ ಜಾಗ ಇರಂಗಿಲ್ಲ. ಸೊ ಅಷ್ಟು ಕ್ರೌಡ್ ಇರ್ತೈತಿ. ಅದ್ರಾಗ ಬೇರೆ ಎರಡೆರಡು ಹಬ್ಬ ಇರೋದ್ರಿಂದ ಸೊ ಫುಲ್ಲು ಕ್ರೌಡು. ನಮಗಂಕರ ಹೋಗುತ್ತಲೇ ಸಾಕು ಸಾಕಾಗಿ ಹೋಯ್ತು. ATMನಾಗ ಅಮೌಂಟ್ ಒಂದು ಡ್ರಾ ಮಾಡ್ಕೊಂಡು ಬರೋದಿತ್ತು. ಸೊ ಹಾಗಾಗಿ ಇತ್ತ ಕಡೆ ಬಜಾರ್ ಒಳಗೆ ಬರೋಂಗಾತ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಒಬ್ಬೊಬ್ರ ಕಡೆ ಫೋನ್ ಪೇ, ಗೂಗಲ್ ಪೇ ಇರಂಗಿಲ್ಲ. ಸೊ ಅಮೌಂಟ್ ಡ್ರಾ ಮಾಡ್ಕೊಂಡು ಹೋದ್ರೆ ಹಿಂಗೆ ಕಾಯಿಪಲ್ಲೆ ಬಜಾರ್ದಾಗ ಹೋಗ್ತೀವಲ್ಲ, ಸೊ ಒಬ್ಬೊಬ್ರ ತಾಕ ಇರಂಗಿಲ್ಲ. ಸೊ ಹಸ್ಬೆಂಡ್ ಅಲ್ಲಿ ATMನಾಗ ಅಮೌಂಟ್ ಡ್ರಾ ಮಾಡ್ಕೊಳಕಂತಿದ್ರು. ಸೊ ಅಲ್ಲೇ ಡ್ರೆಸ್ ಕಲೆಕ್ಷನ್ಸ್ ಎಲ್ಲ ಇದ್ವು, ನೋಡೋಣ ಹೆಂಗದ ಅಂತಂದು ನೋಡಕ್ಕಂತೀನಿ. ಎಲ್ಲ ಕಾಟನು, ರಿಯಾನು, ಸೊ ಈ ರೀತಿ ಕ್ವಾಲಿಟಿಯಲ್ಲಿ ಇದ್ವು ನೋಡ್ರಿ. ಅಂಬ್ರೆಲಾ ಡ್ರೆಸ್ಸು, ಸೊ ಪರವಾಗಿಲ್ಲ ಕ್ವಾಲಿಟಿ. ಹುಡುಕಿ ಹುಡುಕಿ ತಗೋಬೇಕು, ಒಳ್ಳೆ ಕ್ವಾಲಿಟಿ ಇರೋವು ಸಿಗ್ತಾವು. ಒಂದು ಎರಡು ಮೂರು ಸಲ ಹಿಂಗೆ ಎಲ್ಲರೂ ಹೋಗಕ್ಕೆ ಬರಕ್ಕೆ ಹಿಂಗೆ ಯೂಸ್ ಮಾಡಿ ಆನಂತರ ಡೈಲಿ ಯೂಸ್ ಹಾಕ್ಬೋದು ನೋಡ್ರಿ. ಸಿಂಕ್ ಆಗ್ತಾವೆ ಬಟ್ಟೆ ಕಾಟನ್ ಆಗಿರೋದ್ರಿಂದ. ಸೊ ಜಸ್ಟ್ 300 ರುಪೀಸ್ ಹೇಳಿದರು. ತಗೋಬೇಕು ಅಂತಂದ್ರೆ ಒಂದು ಎರಡು ಹಿಂಗೆ ತಗೋಬೇಕು ಅಂಥೇಳಿ ಮನಸ್ಸಾಯಿತು. ಬಟ್ ಹಸ್ಬೆಂಡ್ ಬೇಡ ಅಂತಂದ್ರೆ, ಈಗ ಪಂಚಮಿ ಐತಿ ಬೇಡ ಅಂತಂದು. ಈಗ ಇಲ್ಲಿ ವೈಟ್ ಕಲರ್ ಡ್ರೆಸ್ಸೇ ನೋಡಕ್ಕಂತಿರಲ್ಲ ಫ್ರೆಂಡ್ಸ್, ಇದು ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ತಗೋಬೇಕು ಅಂತೇಳಿ ಮನ್ಸಾಗಿತ್ತು ಅದ ಡ್ರೆಸ್ಸನ್ನ. ಸೊ ಅದ್ರ ಜೊತೆಗೆ ಇನ್ನೊಂದು ಯಾವ್ದಾದ್ರು ಹುಡುಕಿ ತಗೋಬೇಕು ಅಂಥೇಳಿ ಅಂದ್ಕೊಂಡೆ.
ಬಟ್ ಹಸ್ಬೆಂಡ್ ಪಂಚ್ಗೈತಿ ಬೇಡ ಅಂತಂದ್ರಲ್ಲ, ಅಷ್ಟ ಬಿಟ್ಟು ಈಗ ನೆಕ್ಸ್ಟು ಕೊತ್ವಾಲ್ ಗಲ್ಲಿ ಒಳಗೆ ಬಂದೆ ನೋಡ್ರಿ. ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದಷ್ಟು ಗ್ರೋಸರಿ ಶಾಪಿಂಗ್ ಎಲ್ಲ ಇತ್ತು. ಸೊ ಒಂದೊಂದು ಒಂದೊಂದು ಮಾಡ್ಕೊಳಕತ್ತೀವಿ. ನೆಕ್ಸ್ಟ್ ಈಗ ಪೂಜಕ್ಕ ಬಾಳೆಹಣ್ಣು ಬೇಕಾಗಿದ್ದು, ಈಗ ಬಾಳೆಹಣ್ಣು ತೊಗೊಳಕಂತೀವಿ ಒಂದು ಡಜನ್. ಸೊ ಎಲ್ಲಿ ಒಂದು ಐಟಮ್ ಬಿಟ್ಟು ಹೊಕ್ಕಿವಿ ಅಂತಂದು ಲಿಸ್ಟ್ ಮಾಡ್ಕೊಂಡು ಬಂದಿದ್ದೆ. ಸೊ ಒಂದು ಐಟಮ್ ಮರ್ತೋಗ್ಬಾರ್ದು ಅಂತೇಳಿ. ಅಲ್ಲಿಂದ ಈಗ ನೆಕ್ಸ್ಟು ಗಣಪತಿ ಗಲ್ಲಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಒಂದು ಬುಕ್ ಸ್ಟೋರಿಗೆ ಬಂದ್ವಿ. ಬುಕ್ಸ್ನು ಬೇಕಾಗಿದ್ದು, ಬುಕ್ಸು, ಪೆನ್ಸಿಲು, ಸೊ ಅವು ಆ್ಯಂಡು ಹೂವು ಅವು ಬೇಕಾಗಿದ್ದು. ಅಲ್ಲೇ ಬುಕ್ ಸ್ಟೋರ್ ಎದುರಿಗಿನ ಹೂವನು ಮಾರಾಕಂತಿದ್ರು. ಸೊ 20 ರೂಪಾಯಿಗೆ ಒಂದು ಗುಂಪಿ, ಯಾವಾರ ತಗೋರಿ ಅಂತಂದು. ಸೊ ಅದ್ರೊಳಗೆ ಒಂದು ಗುಂಪಿ ತೊಗೊಂಡೆ ನೋಡ್ರಿ, ಸಾಕು ಪೂಜೆಗೆ ಅಂತಂದು. ಸೊ ಹಿಂಗೆ ಹಾರಗತ್ಲೆ ಏನು ಮಾಡಿ ಹಾಕಂಗಿಲ್ಲ. ಸೊ ಒಂದೊಂದಷ್ಟು ಬಿಡಿ ಬಿಡಿ ಹೂವು ಏರಿಸ್ತೀವಿ ಫೋಟೋ ಮ್ಯಾಗ. ಇಷ್ಟು ಸಾಕು ನಮಗೆ. ಇರೋದ ಒಂದು ಎರಡು ಮೂರು ಫೋಟೋ ಅದಾವ ಅಷ್ಟೇ, ಎರಡ ಫೋಟೋ ಅದಾವು. ಸೊ ಎರಡು ಫೋಟೋಕ್ಕೆ ಇವು ಇಷ್ಟಿನೂ ರಗಡಕ್ಕವು. ಆ್ಯಂಡ್ ಅಲ್ಲಿಂದ ಈಗ ನೆಕ್ಸ್ಟು ಎಲಿ ಒಂದು ಬೇಕಾಗಿದ್ದು, ಎಲಿ ಮರ್ತಾ ಹೊಂಟ್ಬಿಟ್ಟಿದ್ದೆ, ಲಾಸ್ಟ್ ಟೈಮ್ನ ನೆನಪಾಯ್ತು ನೋಡ್ರಿ. ಸೊ ಎಲಿ ಅಲ್ಲೇ ನಮ್ಮ ಏರಿಯಾದಾಗನ ತೊಗೋಬೇಕು ಅಂತ ಅಂದ್ಕೊಂಡೆ. ಬಟ್ ಇಲ್ಲೇ ಬಂದಿವಲ್ಲ, ಇಲ್ಲೇ ತೊಗೊಂಡು ಹೋಗ್ಬಿಟ್ರಾತು ಅಂಥೇಳಿ ಅಲ್ಲೊಂದು 10 ರೂಪಾಯ್ದು ಎಲಿ ತಗೊಂಡು, ನೆಕ್ಸ್ಟ್ ಈಗ ಮನೆ ಕಡೆ ಹೋಗುವಾಗ ಮಕ್ಕಳಿಗೆ ತಿನಿಸು ತೊಗೊಂಡು ಹೋಗ್ಬೇಕಲ್ಲ, ಮತ್ತೆ ಏನು ತಂದಿರಿ ಮಮ್ಮಿ ಅಂತಂದು ಕೇಳ್ತಾರೆ. ಸೊ ತಿನಿಸು ತೊಗೊಂಡು ಮನೆ ಕಡೆ ಬಂದೆ ನೋಡ್ರಿ. ಮನೆಗೆ ಬರೋಣ ನೋಡ್ರಿ, ಬ್ಯಾಗೆಲ್ಲ ಹೆಂಗೆ ಚೆಕ್ ಮಾಡಕ್ಕಂತಾರೆ, ಏನು ತೊಗೊಂಬಂದ್ರಿ ಮಮ್ಮಿ ತಿನ್ನಾಕ ಅಂತಂದು. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.